A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಆಟೋ ಹಾಗೂ ಬುಲೆರೋ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿರುವ ಘಟನೆ ವಿಜಯಪುರ ನಗರದ ಗಾಂಧಿಚೌಕ ಸರ್ಕಲ್ನಲ್ಲಿ ನಡೆದಿದೆ. ಅಪಘಾತದಲ್ಲಿ ಎರಡು ವಾಹನಗಳಿಗೆ ಸಣ್ಣ ಪುಟ್ಟವಾಗಿ ಜಖಂಗೊಂಡಿವೆ. ಅಲ್ಲದೆ, ಬೊಲೆರೋ ವಾಹನ ಚಾಲಕ ಸಂಚಾರಿ ಪೊಲೀಸರ ವಿರುದ್ಧ ಅಸಭ್ಯವಾಗಿ ನಡೆದುಕೊಂಡಿದ್ದಾನೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಘಟನೆಯ ಬಳಿಕ ಎರಡು ವಾಹನಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಜಯಪುರ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ನೀವು ಮಾಡತ್ರ ಅದನ್ನ ನಮ್ಮ ಟಚ್ ಆಗತ್ತೆ ಅಂತ ಹೇಳಿದೆ. ಹೋಗ್ಲಿ ಅವ್ನ ರಕ್ಷೆ ಹೋಗ್ಲಿ ಅಂತ ಹೇಳಿ. ನೀವು ನೀವು ಮಾಡೋದೆಲ್ಲ ಕಿತಾಪತಿ. ಯಾರು?
फिर कर देंगे उन्होंने जब से बोल रहे हैं, साइड ले रहे हैं गाड़ी।
ಹೋಗ್ಲಿ ಹೇಳಿ ನಾವು ನೀನು. ಯಾರು? ಎಲ್ಲ ಐತೆಲ್ಲ ಪಬ್ಲಿಕ್ ನಿಂದಿರ್ತೀನಿ, ಎಲ್ಲ ಪಬ್ಲಿಕ್ ನಿಂದಿರ್ತೀನಿ. ನೋಡ್ರಿ, ಸ್ಟೇಷನ್ಗೆ ಹೋಗಿ. ನೀವು ಮಾಡತ್ರ ಅದನ್ನ ನಮ್ಮ ಟಚ್ ಆಗತ್ತೆ ಅಂತ ಹೇಳಿದೆ. ಹೋಗ್ಲಿ ಅವ್ನ ರಕ್ಷೆ ಹೋಗ್ಲಿ ಅಂತ ಹೇಳಿ. ನೀವು ನೀವು ಮಾಡೋದೆಲ್ಲ ಕಿತಾಪತಿ. ಯಾರು?
फिर कर देंगे उन्होंने जब से बोल रहे हैं, साइड ले रहे हैं गाड़ी।
ಹೋಗ್ಲಿ ಹೇಳಿ ನಾವು ನೀನು. ಯಾರು? ಎಲ್ಲ ಐತೆಲ್ಲ ಪಬ್ಲಿಕ್ ನಿಂದಿರ್ತೀನಿ, ಎಲ್ಲ ಪಬ್ಲಿಕ್ ನಿಂದಿರ್ತೀನಿ. ನೋಡ್ರಿ, ಸ್ಟೇಷನ್ಗೆ ಹೋಗಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.